ಶ್ರೀಮತೆ ರಾಮಾನುಜಾಯ ನಮಃ. ಈ ದಿನ ಅತ್ಯಂತ ವಿಶೇಷವಾದಂತಹ ದಿನ. ನಮ್ಮ ಶಿವಮೊಗ್ಗದ ಆತ್ಮೀಯರಾದಂತಹ ಶ್ರೀ ಶ್ವೇತಾ ಮತ್ತು ಶುಚಿವ್ರತಾಚಾರ್ಯರ ಮಗನಾದಂತಹ ಕೇಶವಕೃಷ್ಣನಿಗೆ ನಾಳೆ ಉಪನಯನ ಮಹೋತ್ಸವ ನಡೆಯಲಿದ್ದು, ಅದಕ್ಕಾಗಿ ಇಂದು ಉದಕಶಾಂತಿ ಮಂತ್ರ ಪಠಣ ಮತ್ತು ಉದಕಶಾಂತಿ ಕಲಶ ಜಪ ತೀರ್ಥದಿಂದ ಪ್ರೋಕ್ಷಣವಾಗುತ್ತದೆ. ಅದಾದ ನಂತರ ಸಂಜೆ ಅಂಕುರಾರ್ಪಣ ನಡೆಯುತ್ತದೆ. ಅದಾದ ನಂತರ ಪ್ರತಿಸರ ಬಂಧ ಕಾರ್ಯಕ್ರಮವಾಗುತ್ತದೆ. ಸಾಮಾನ್ಯವಾಗಿ ಇದಕ್ಕಾಗಿ ನಾವು ಪಾಲಿಕೆಗಳನ್ನು ತರುತ್ತೇವೆ. ಈ ಪಾಲಿಕೆಗಳನ್ನು ನೋಡಿದಾಗ ಇಂದು ಶಿವಮೊಗ್ಗದಲ್ಲಿ ಪಾಲಿಕೆಯನ್ನು ತರಲು ಹೇಳಿದಾಗ ನಮಗೆ ಅತ್ಯಾಶ್ಚರ್ಯವಾಯಿತು. ಏಕೆಂದರೆ ಒಂದೊಂದು ಪಾಲಿಕೆಗಳು ಕೂಡ 2 kg ಕಾಳುಗಳು ಹಿಡಿಯುವಷ್ಟು ದೊಡ್ಡದಾದಂತಹ ಧಾನ್ಯಗಳನ್ನು ಹಿಡಿಯುವಂತಹ ದೊಡ್ಡ ಪಾತ್ರೆ. ನಮಗೆ ಈ ಸಂತೋಷವಾಯಿತು. ಏಕೆಂದರೆ ಅಂಕುರಾರ್ಪಣವನ್ನು ಮಾಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಅದು ಹೆಚ್ಚಾಗಿ ವಿಶೇಷವಾಗಿ ಮನಸ್ಸಿದ್ದಷ್ಟು ಮಾಡಬೇಕು. ಇಂದು ವಿಶೇಷವಾದ ಪಾತ್ರೆಗಳನ್ನು ನೋಡಿ ನಮಗೆ ಆಶ್ಚರ್ಯವಾಯಿತು. ಇದರ ನೀವು ಗಾತ್ರವನ್ನು ಗಮನಿಸಬಹುದು. ಇದು ಸುಮಾರು 6 ಇಂಚು, ಅಂದರೆ ಅರ್ಧ ಅಡಿಯಷ್ಟು ಇದೆ ಮಧ್ಯದ್ದು. ಈ ಪಾತ್ರೆಗಳು ಸುಮಾರು ಮುಕ್ಕಾಲು 1 ಅಡಿಯಷ್ಟು ದೊಡ್ಡದಾಗಿವೆ, ವಿಶಾಲವಾಗಿ. ಇದನ್ನು ನೀವು ನೋಡಬಹುದು, 6 ಇಂಚು ಬಾಯಿಯೇ ಇದೆ, 6 ಇಂಚಿಗೂ ಹೆಚ್ಚು ಬಾಯಿ. ಒಳಭಾಗದಲ್ಲಿ 6 ಇಂಚು. ಸೊ ಎತ್ತರ ನೀವು ನೋಡಿದರೆ ಸುಮಾರು 6 6 ಮುಕ್ಕಾಲು 9 ಇಂಚು ಅಥವಾ 10 ಇಂಚಿನಷ್ಟು ಎತ್ತರವಾಗಿದೆ. ಪಾತ್ರೆಗಳನ್ನು ತುಂಬ ಚೆನ್ನಾಗಿ ಮಾಡಲಾಗಿದೆ. ಇದನ್ನೆಲ್ಲವೂ ತಾವೆಲ್ಲರೂ ನೋಡಿ ಸಂತೋಷಪಡಲಿ ಎಂಬುದಾಗಿ ನಮ್ಮ ಮನಸ್ಸಿಗೆ ಬಂದಿದ್ದರಿಂದ ಪಂಚಪಾಲಿಕಾ ಔಷಧಿ ದ್ರವ್ಯಾಣಿ ಪ್ರೋಕ್ಷ್ಯ ಎಂದು ಬರುತ್ತದೆ. ಪಂಚಪಾಲಿಕೆ ಮತ್ತು ಔಷಧಿ ದ್ರವ್ಯಗಳಿಗಾಗಿ ಈ ಪಂಚಪಾಲಿಕೆಗಳನ್ನು ನಮ್ಮ ಸಂದೀಪ್ ಭಟ್ರ ಶಿಷ್ಯರಾದಂತಹ ಅವ್ರು ಯಾರು ಬರ್ತಾ ಬಿಟ್ಟಲ್ಲ, ಅವರು ಇದನ್ನು ಮಾರ್ಕೆಟಿನಿಂದ ತಂದಿದ್ದಾರೆ. ನಮ್ಮ ಶುಚಿವ್ರತನ ಮಗನಾದಂತಹ ನಮ್ಮ ಕೇಶವ ಕೃಷ್ಣನ ಅಂಕುರಾರ್ಪಣಕ್ಕೆ, ಪ್ರತಿಸರ ಬಂದ ಅಂಕುರಾರ್ಪಣ ಕಾರ್ಯಕ್ರಮಗಳಿಗೆ ನಮ್ಮ ಪುರುಷೋತ್ತಮಾಚಾರಿ ಅವರು ಇದನ್ನು ವೀಕ್ಷಿಸಿ, ಪರಕಾಲ ಮಠದ ಘನ ಅಧ್ಯಕ್ಷರು ಅವರು ಇದನ್ನು ನೋಡಿ ಭಾಳ ಸಂತೋಷ ಪಡ್ತಾ ಇದ್ದಾರೆ. ಎಲ್ಲರಿಗೂ ಮಂಗಳವಾಗಲಿ. ಶ್ರೀಮತಿ ನಮ್ಮನ್ನು ತೋರ್ಸಪ್ಪ. ಶ್ರೀಮತೆ ರಾಮಾನುಜಾಯ ನಮಃ. ಇದನ್ನು ನೀವು ನೋಡಬಹುದು.
ವಿಶಾಲವಾದ ಪಾತ್ರೆ ಎಷ್ಟತ್ರ ಇದೆ ನೋಡಿ. ವಿಶಾಲವಾದಂತಹ ಪಾತ್ರೆಗಳು ನಮಗೆ ಇವತ್ತು ಇದರಲ್ಲಿ ಅಂಕುರಾರ್ಪಣ ಮಹೋತ್ಸವ ಮಾಡೋದು ಭಾಳ ಸಂತೋಷ ಆಗ್ತಾ ಇದೆ. ಈ ಥರದ್ದು ಒಂದು ಇಷ್ಟು ದೊಡ್ಡ ಪಾತ್ರೆಯನ್ನು ಇಲ್ಲಿ ತನಕ ನಾವು ಪಾಲಿಕಾ ಪಾತ್ರೆಗಳನ್ನು, ಏನೋ ಅಂಕುರಾರ್ಪಣದ ಪಾತ್ರೆಗಳನ್ನು ನೋಡಿರಲಿಲ್ಲ. ಇದು ಭಾಳ ಖುಷಿಯಾಯಿತು. ಶಾಸ್ತ್ರಗಳಲ್ಲಿ ಹೇಳಿರೋ ಸೈಜಲ್ಲಿದೆ ಇದು, ದೇವಸ್ಥಾನಗಳಲ್ಲಿ ಇಟ್ಕೊಳ್ಳೋದು ಇವತ್ತು ಖುಷಿಯಾಗಿದೆ. ಶ್ರೀಮತೆ ರಾಮಾನುಜಾಯ ನಮಃ. ಎಲ್ಲ ನೋಡಿ ಸಂತೋಷಪಡಿ.